ಗುಣವಂತಿ ಆದ್ರೆವ ಮನಿ ಬೆಳಗ್ತದ. ನಮ್ಮ ಕಾಕಾಗಳು ತಂದೆಗಳು ಏನದರಲ್ಲಿ ಇವರು ಹೊರಗಡೆ ಗುಣವಂತರಾಗಬೇಕು ಅಂದಾಗ ದೇಶ ಉದ್ಧಾರ ಆಗ್ತದ, ದೇಶ ಬೆಳೀತದಂತ. ನೋಡುವಂಥದ್ದು ಹೆಂಗಿರಬೇಕು ಅಂತಂದ್ರೆ ನಮ್ಮ ಗುಣ ಎಲ್ಲ ಪ್ರತಿಯೊಬ್ಬ ಮನುಷ್ಯನನ್ನ ನಾವು ದೇವರಂತೆ ಕಾಣಬೇಕು. ಬಸವಣ್ಣ ಯಾರೇ ಬರಲಿ, ಮನೆಗೊಬ್ಬ ಕಳ್ಳ ಬರಲಿ, ಯಾರೇ ಬಂದರೂ ಕೂಡ ಅವರನ್ನ ಕೂಡಲ ಸಂಗಮನಾಥ ಸ್ವರೂಪಿಗಳೇ ಅಂತ ಹೆಂಗ ಗುಣವನ್ನ ಅವರು ತೋರಿಸಿದ್ರಿ ಜಗತ್ತಿಗೆ, ನಾವು ಕೂಡ ಈ ಜಗತ್ತಿನೊಳಗೆ ಎಲ್ಲರನ್ನ ಹಂಗೆ ಕಾಣಬೇಕು, ದೇವರ ಸ್ವರೂಪಿಗಳಂತ ಕಾಣಬೇಕಪ್ಪ. ಅಂದಾಗ ಮಾತ್ರ ಈ ಜಗತ್ತಿನೊಳಗ ಜಗತ್ತು ಉದ್ಧಾರ ಆಗೋದಕ್ಕೆ ಸಾಧ್ಯ. ಬಸವಣ್ಣನಲ್ಲಿ ಎಂಥ ಗುಣ ಇತ್ತವ ಅಂತಂದ್ರ ಜಂಗಮ ಪ್ರೇಮಿಯಾಗಿದ್ದ ಬಸವಣ್ಣ, ಜಂಗಮ ಪ್ರೇಮಿ, ಅನುಭವ ಮಂಟಪವನ್ನ ಕಟ್ಟಿರುವಂತ ಬಸವಣ್ಣ ಆ ಅನುಭವ ಮಂಟಪದಲ್ಲಿರುವಂತಹ ಸಿಂಹಾಸನದ ಮೇಲೆ ಶೂನ್ಯ ಪೀಠದ ಅಧ್ಯಕ್ಷರಾಗಿ ಅಲಂಕರಿಸುವುದಕ್ಕಾಗಿ ಅಲ್ಲಮ ಪ್ರಭುಗಳಿಗಾಗಿ ದಾರಿಯನ್ನು ಕಾಯ್ತಿದ್ನಲ್ಲ, ಅಲ್ಲಮ ಪ್ರಭುಗಳು ಕೂಡ ಯಾವ ಸೊಲ್ಲಾಪುರದ ಸಿದ್ದರಾಮ ಶಿವಯೋಗಿಗಳನ್ನ ಕರ್ಕೊಂಡು ಎಲ್ಲಿಗೆ ಬಂದ್ರವ? ಕಲ್ಯಾಣಕ್ಕೆ ಬಂದರು. ಅವರ ಕೀರ್ತಿ, ಬಸವಣ್ಣನ ಕೀರ್ತಿ ಗಗನತ್ತರಕ್ಕೂ ಬೆಳೀತು. ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರದವರಿಗೆ ಹೋದ್ರು ಕೂಡ ಕಾಶ್ಮೀರದಲ್ಲಿ ಮೋಳಿಗೆ ಮಾರಯ್ಯ ಅಂತ ನೀವೇನು ಕರಿತೀರಲ್ಲ, ಮಹಾದೇವ ಭೂಪಾಲ ಆರು ಸಾವಿರ ಜಂಗಮರಿಗೆ ಪ್ರತಿನಿತ್ಯಲು ಪ್ರಸಾದವನ್ನ ಮಾಡಿಸ್ತಿದ್ದ. ಯಾವಾಗ ಬಸವಣ್ಣ ನನ್ನ ಆಸ್ಥಾನದಲ್ಲಿರುವಂತ ಆರು ಸಾವಿರ ಜಂಗಮರನ್ನು ತನ್ನ ಜೋಳಿಗೊಳಗೆ ಕಲ್ಯಾಣಕ್ಕೆ ಕರೆದುಕೊಂಡು ಹೋಗ್ಯಾನಂತಂದ್ರ ಎಂತ ಸಾಮರ್ಥ್ಯ ಅವರಲ್ಲಿ ಶಕ್ತಿ ಇರಬೇಕು ಅಂತೇಳಿ ತನ್ನ ಅರಮನೆಯನ್ನು ತೊರೆದಿರುವಂತಹ ಮೋಳಿಗೆ ಮಹಾದೇವ ಮಹಾದೇವ ಭೂಪಾಲ ಯಾವಾಗ ಅರಮನೆಯನ್ನು ತೊರೆದು ಸಿಂಹಾಸನವನ್ನು ತೊರೆದು ತನ್ನ ಪತ್ನಿಯಾಗಿರುವಂತ ಮಹಾದೇವಿಯೊಂದಿಗೆ ಕಲ್ಯಾಣದ ಮಾರ್ಗವನ್ನು ಹಿಡಿದು ಕಲ್ಯಾಣಕ್ಕಾಗಿ ಬರ್ತಾನಂತಂದ್ರ ಎಂತ ಬಸವಣ್ಣನ ಸಾಮರ್ಥ್ಯ ಇರಬೇಕು ಅನ್ನುವಂಥ ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಲ್ಲ. ಎಂತ ಸಾಮರ್ಥ್ಯ ರೀ ಬಸವಣ್ಣನಲ್ಲಿ. ಒಬ್ರೇ ಇಬ್ಬರೇ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿದವರೆಗೂ ಎಲ್ಲಾ ಶರಣರು ಕಲ್ಯಾಣದತ್ತ ಕೈ ಮಾಡಿ ತೋರಿಸ್ತಿತ್ತಂತ. ಕಲ್ಯಾಣ ಕಡೆನೇ ಬರಾಕತ್ತರಿ ಎಲ್ಲರೂ. ಸಮಗಾರ ಹರಳಯ್ಯ, ಮೋಳಿಗಿ ಮಾರಯ್ಯ, ಆ ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಚನ್ನ ಬಸವಣ್ಣನು ಕೂಡ ಅಲ್ಲೇ ಇದ್ದ. ಒಬ್ರೇ ಇಬ್ಬರೇ ಅನೇಕ ಶರಣರು ಅನುಭವ ಮಂಟಪದಲ್ಲಿ ಕೂಡಿರಬೇಕಾದ್ರೆ ಒಮ್ಮೆ ಅಲ್ಲಮ ಪ್ರಭುಗಳು ಶೂನ್ಯ ಪೀಠದ ಸಿಂಹಾಸನದ ಮೇಲೆ ಕುಳಿತುಕೊಂಡಿರುವಂತ ಸಮಯದೊಳಗ ಎಲ್ಲಾ ಶರಣರು ಸೇರಿದ್ರಂತ ಅನುಭವ ಮಂಟಪದೊಳಗ. ಎಲ್ಲರೂ ಸೇರಿರುವಂತ ಸಮಯದೊಳಗ ಅಲ್ಲಮ ಪ್ರಭುಗಳು ಬಸವಣ್ಣನನ್ನ ಕರೀತಾರಂತ. ಹ್ಯಾಗ ಕರೀತಾರಂತಂದ್ರ, ಬಸವಾ ಬಾರಯ್ಯ, ಬಸವಾ ಬಾರಯ್ಯ, ಮರ್ತ್ಯ ಲೋಕದೊಳಗೆ ಭಕ್ತರುಂಟೇ ಹೇಳಯ್ಯ.
ಯಾವಾಗ ಅಲ್ಲಮ ಪ್ರಭುಗಳು ಬಸವಣ್ಣನಿಗೆ ಪ್ರಶ್ನೆ ಮಾಡಿದರೆ ಬಸವಣ್ಣ ಸರಿಯಾದ ಉತ್ತರವನ್ನ ಕೊಡ್ತಾನೆ. ಅಲ್ಲಮ ಪ್ರಭುಗಳಿಗೆ ಏನು ಕೊಟ್ಟ ಅಂತಂದ್ರೆ, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ನಾನೊಬ್ಬನೇ ಭಕ್ತ ಅಂದ ಬಸವಣ್ಣ. ನಾನೊಬ್ಬನೇ ಭಕ್ತ ಅಂದ. ಅಲ್ಲಿರುವಂತ ಶರಣರಿಗೆಲ್ಲ ಆಶ್ಚರ್ಯ ಅನಿಸ್ಬಿಡ್ತೇವ, ಎಲ್ಲರಿಗೂ ಆಶ್ಚರ್ಯ ಶರಣರಿಗೆಲ್ಲ. ಅಲ್ಲ, ಬಸವಣ್ಣನ ಏನು ತಿಳ್ಕೊಂಡ ನಮ್ಮಂಗಾರ? ನಾವಿಲ್ಲಿರುವಂತ ಅನುಭವ ಮಂಟಪದೊಳಗೆಲ್ಲವೆಲ್ಲ ಶರಣರು ಇಲ್ಲಿಗ ಏನು ತಿಳ್ಕೊಂಡಿರ್ಬೇಕು ಬಸವಣ್ಣ? ಕೇವಲ ತಾನಷ್ಟೇ ಭಕ್ತ ಅಂತ ಹೇಳ್ಕೊಳಕತ್ತಾನ. ಹಂಗಾದ್ರೆ ನಾವ್ಯಾರು ನಾವ್ಯಾರು ಅನ್ನುವಂತ ಆಶ್ಚರ್ಯದಿಂದ ಶರಣರೆಲ್ಲ ಬಸವಣ್ಣನನ್ನು ನೋಡ್ತಿರ್ಬೇಕಾದ್ರೆ ಬಸವಣ್ಣ ಇನ್ನೊಂದು ಮುಂದುವರೆದು ಹೇಳ್ತಾನೆ, ಮತ್ತಾರು ಇಲ್ಲವಯ್ಯ, ಮತ್ತಾರು ಇಲ್ಲವಯ್ಯ, ನಾನೊಬ್ಬನೇ ಭಕ್ತ, ಇಲ್ಲಿರುವಂತ ಶರಣರೆಲ್ಲ ಕೂಡಲ ಸಂಗಮನಾಥನ ಸ್ವರೂಪಿಗಳನ್ನುವಂತ ಮಾತನ್ನ ಬಸವಣ್ಣ ಹೇಳಿದನಂತೆ. ಕಿಂಕರತ್ವ ಭಾವವನ್ನ ಜಗತ್ತಿಗೆ ತೋರಿಸಿಕೊಟ್ಟ ಬಸವಣ್ಣ. ಅಲ್ಲಿರುವಂತ ಶರಣರೆಲ್ಲ ಆಶ್ಚರ್ಯ, ಏನು ಬಸವಣ್ಣನ ಸ್ವಭಾವ, ಬಸವಣ್ಣನಲ್ಲಿರುವಂತ ಗುಣವನ್ನು ನೋಡಿ, ಕಿಂಕರತ್ವವನ್ನು ನೋಡಿ ಎಲ್ಲ ಶರಣರು ಕೈ ಮುಗಿದರಂತ ಬಸವಣ್ಣನಿಗೆ. ಏನು ಬಸವಣ್ಣನ ಸ್ವರೂಪ, ಬಸವಣ್ಣನ ಗುಣ. ನಾನು ಈ ಜಗತ್ನೊಳಗೆ ನಾನೇ ಒಬ್ಬ ಸಣ್ಣವ, ಇಲ್ಲಿರುವಂತ ಎಲ್ಲರೂ ಕೂಡಲ ಸಂಗಮನಾಥನ ಸ್ವರೂಪಿಗಳಂತೆ ಬಸವಣ್ಣ ಹೇಳ್ತಾನಂತಂದ್ರ ಎಂಥ ದಯಾ ಇರಬೇಕು, ಎಂಥ ಅವರಲ್ಲಿ ಸ್ವಭಾವ ಇರಬೇಕು ಅಂತ ಬಸವಣ್ಣನವರಲ್ಲಿ. ಆ ಜಂಗಮ ಪ್ರೇಮಿಗಳಾಗಿದ್ದರವ ಬಸವಣ್ಣನವರು. ನಿಮಗೆ ಗೊತ್ತಿರ್ಲಿವ, ಒಮ್ಮೆ ಬಸವಣ್ಣ ತನ್ನ ಕಾಯಕವನ್ನ ಮಾಡಿ ಒಮ್ಮೆ ತನ್ನ ಮಹಾಮನಿ ಒಳಗ ಮಧ್ಯಾಹ್ನದ ಸಮಯದೊಳಗ ಲಿಂಗ ಪೂಜೆಯನ್ನು ಮಾಡಿಕೊಂಡು ಪ್ರಸಾದ ಮಾಡಿ ಮನೆಯೊಳಗ ಮಲ್ಕೊಂಡಿದ್ರಂತ. ಮಹಾಮನಿ ಒಳಗ ಒಂದಿಷ್ಟು ವಿಶ್ರಾಂತಿ ತಗೊಳಕತ್ತಿದ್ರಂತ ಬಸವಣ್ಣನವರು. ಮಹಾಮನೆ ಅಂತಂದ್ರೆ ಬಸವಣ್ಣನ ಒಂದು ಮಹಾಮನೆಯವದು, ದಾಸೋಗದ ಮಹಾಮನೆ. ಬಸವಣ್ಣನ ಮಹಾಮನೆ ಮುಂದೆ ಮನೆ ಮುಂದ ಮಹಾದ್ವಾರದ ಮುಂದ ದ್ವಾರಪಾಲಕರಂತ ಇರ್ತಿದ್ರು. ಅವ್ರು ಕಾಯ್ತಿರ್ತಿದ್ರು, ಯಾರೂನು ಒಳಗ ಅಷ್ಟು ಸುಲಭವಾಗಿ ಬಿಡ್ತಿದ್ದಿಲ್ಲ ಅವ್ರು. ಕಲ್ಯಾಣದೊಳಗೆ ಬರಬೇಕಾದ್ರೆ ಅಲ್ಲಿ ಒಂದು ಪದ್ಧತಿ ಇತ್ತೇವ. ಎಂಥ ಪದ್ಧತಿ ಅಂದ್ರೆ ಬಸವಣ್ಣ ಎಂಥ ಪದ್ಧತಿ ಹಾಕಿದ ಅಂತಂದ್ರ ಎಲ್ಲರೂ ಲಿಂಗವನ್ನ ಧರಿಸಿರ್ಬೇಕು, ಕೊರಳೊಳಗ ಲಿಂಗ ಧರಿಸಿ ರುದ್ರಾಕ್ಷಿ ಅಣಿ ಮೇಲೆ ವಿಭೂತಿ ಇದ್ದವ್ರು ಮಾತ್ರ ಆ ಕಲ್ಯಾಣದೊಳಗ ಪ್ರವೇಶ ಇತ್ತೇವ. ಕಲ್ಯಾಣದೊಳಗ ಪ್ರವೇಶ ಇತ್ತು. ಈಗ ಬಹಳ ಮಂದಿ ಕೊಳ್ಳಾಗ ಲಿಂಗ ಇಲ್ಲಿ ಬಿಡ್ಯಾವ. ನನಗನಿಸಿದ ಪ್ರಕಾರವ ಪ್ರತಿಯೊಂದು ಮಠಗಳಲ್ಲಿ ಏನ್ ಹಾಕ್ಬೇಕಾಗ್ಯದಂತಂದ್ರ ಲಿಂಗವಿದ್ದವರಿಗೆ ಮಾತ್ರ ಪ್ರವೇಶ ಅಂತ ಮಠದೊಳಗೆ ಹಾಕಿದ್ರ ಪ್ರತಿಯೊಬ್ಬರು ಲಿಂಗ ಧರಿಸ್ಕೊಳ್ತಾರೆ. ಆದ್ರೂ ಬರಂಗಿಲ್ಲ. ಅಪ್ಪವ್ರು ಹೇಳಕತ್ತಾರ ನೋಡು, ಯಾವಾಗ ನೀ ಇದು ಬೋರ್ಡ್ ಹಾಕಿದ್ರೆ ಯಾರೂ ಬರಂಗಿಲ್ಲ ಭಕ್ತರಂತಾರ ಅಪ್ಪವ್ರು. ಅದು ಸತ್ಯ ಅದಲ್ಲವ. ಇವತ್ತು ಜೀವನ ಒಳಗ ದಿನಮಾನದೊಳಗೆ ಇದು ನಡೆದದ. ಯಾಕೆ ಇದನ್ನ ಹೇಳಕತ್ತೀನಿ ಅಂತಂದ್ರ ಒಂದು ಮಾತು ನೆನಪಿರ್ಲವ, ಜಗತ್ತಿನೊಳಗ ಇಲ್ಲೇ ಬೇಕಾದ್ರೆ ಶಾಪೂರದೊಳಗ ಚರಬಸವೇಶ್ವರ ಅಂತ ಒಂದು ಗದ್ದಿಗೆ ಬರ್ತದೇವ, ದೊಡ್ಡ ಮಠ ಅದಲ್ಲಿ, ಸಂಸ್ಥಾನ ಮಠ ಅದ, ಸಂಸಾರಿಗಳ ಮಠನೇ ಅದು. ಈಗಲೂ ಕೂಡ ಬಸವಯ್ಯ ತಾತನವರು ಶರಣರು ಅಂತ ಅದಾರೇವ. ಈಗಲೂ ಕೂಡ ಹನ್ನೆರಡನೇ ಶತಮಾನದ ಒಂದು ತತ್ವವನ್ನು, ಬಸವಣ್ಣನ ತತ್ವವನ್ನು ಈಗಲೂ ಕೂಡ ನಡೆಸ್ಕೊಂಡು ಹೊಂಟಾರೆ. ಏನು ಅಂತಂದ್ರ ಅಲ್ಲಿ ಪ್ರತಿನಿತ್ಯಲೂ ಕೂಡ ದಾಸೋಹ ನಡೀತದ. ಬಸವಯ್ಯ ಶರಣರು ಅನ್ನುವಂಥವ್ರು ಈಗಲೂ ಕೂಡ ಅದಾರೆ, ವಯಸ್ಸಾಗತ್ತ ನೆನಪಿರ್ಲಿ. ಅವ್ರು ಎಂಥ ತತ್ವವನ್ನ ಪಾಲನೆ ಮಾಡಾಕತ್ತಾರಂದ್ರ ಬಸವಣ್ಣನ ತತ್ವ ಈಗಲೂ ಕೂಡ ಪಾಲಿಸ್ತಾರ. ಯಾರಾದ್ರ ಮನೆಗೆ, ಭಕ್ತರ ಮನೆಗೆ ಬಿನ್ನಾಕ್ ಹೋಗ್ಬೇಕಾದ್ರ, ಪ್ರಸಾದಕ್ಕೆ ಹೋಗ್ಬೇಕಾದ್ರ ಅವ್ರ ಮನೆಯೊಳಗೆ ಲಿಂಗ ಧರಿಸ್ಕೊಂಡ್ರೆ ಮಾತ್ರ ಅವ್ರು ಹೋಗ್ತಾರ, ಲಿಂಗ ಇರ್ಲ ಅವ್ರ ಮನೆಗೆ ಹೋಗಂಗಿಲ್ಲ.
ಯಾಕಿದನ್ನ ಹೇಳಕತ್ತೀನಂತಂದ್ರ ಪ್ರತಿಯೊಬ್ಬರು ಲಿಂಗಧಾರಿಗಳಾಗಬೇಕು ಅನ್ನೋದು ಬಸವಣ್ಣನ ತತ್ವ. ಎಲ್ಲರೂ ಲಿಂಗಧಾರಿಗಳಾಗಬೇಕು, ಅಷ್ಟಾವರಣಗಳನ್ನು ತಿಳ್ಕೊಳ್ಬೇಕು, ಪಂಚಾಚಾರಗಳನ್ನು ತಿಳ್ಕೊಳ್ಬೇಕು, ಶಟಸ್ಥರಗಳ ಬಗ್ಗೆ ಅರ್ಥ ಮಾಡಿಕೊಂಡಾಗ ಮಾತ್ರ ನಾವೆಲ್ಲರೂ ಶಿವಭಕ್ತರಾಗೋದಕ್ಕೆ ಸಾಧ್ಯ, ಶಿವಭಕ್ತರಾಗೋದಕ್ಕೆ ಸಾಧ್ಯ ಈ ಜಗತ್ತಿನೊಳಗ. ಆ ಕೇವಲ ಬಾಯಿ ಮಾತಿಗೆ ಶಿವಭಕ್ತರ ಅನ್ಕೊಂಡ್ರೆ ಆಗೋದಿಲ್ಲಪ್ಪ, ಹೌದಲ್ಲ? ನಾವೆಲ್ಲ ಭಕ್ತರು ಭಕ್ತರು ಅಂತ ಹೇಳ್ಕೊಳಕತ್ತೀವಿ ಕರೆ. ಯವ್ವ ನಿಜವಾಗ್ಲೂ ನಿಮಗೆ ಮೆಚ್ಚಬೇಕಾದದ್ದೇ ನನಗನಿಸಿದ ಪ್ರಕಾರ. ಕೆಲವೊಂದು ಕಡೆ ಇರ್ತಾವ ಖರೆ. ನೀವೆಲ್ಲ ಎಷ್ಟರ ಮಟ್ಟಿಗೆ ಭಕ್ತಿವಂತರಿದ್ದೀರಿ ಅಂತಂದ್ರೆ ಏನೇ ಪ್ರತಿ ವರ್ಷ ಜಾತ್ರೆ ಬಂದ್ರು ಅದು ಎಂಥ ಕಾರ್ಯ ಬಂದ್ರು ಕೂಡ ನಾವು ಕಣ್ಣು ಮುಚ್ಚಿ ಕಣ್ಣು ತೆರೆದೊಳಗಾಗಿ ಮಾಡ್ತೀವನ್ನಂತ ಸಾಮರ್ಥ್ಯ ನಿಮ್ಮಲ್ಲಿ ಭಕ್ತಿ ಐತೆ ಅಂತಂದ್ರ ಇದು ನಿಜವಾಗಲು ಭಕ್ತಿಯ ತವರು ಅಂತ ಮೊದಲೇ ಹೇಳಿನೇವ ನಾನು, ಹೌದಲ್ಲ? ಯಾಕೆ ಇದನ್ನ ಹೇಳಕತ್ತೀನಿ ಅಂದ್ರೆ ಬಸವಣ್ಣ ಒಂದು ತತ್ವವನ್ನ ಪಾಲನೆ ಮಾಡ್ತಿದ್ದ ಅಲ್ಲಿ ಕಲ್ಯಾಣದೊಳಗ. ಎಲ್ಲರೂ ಲಿಂಗಧಾರಿಗಳಾಗಬೇಕು, ಅಣೆ ಮೇಲೆ ವಿಭೂತಿ ಧರಿಸ್ಬೇಕು ಅನ್ನುವಂಥದ್ದು ತತ್ವ ಬಸವಣ್ಣದಾಗಿತ್ತಲ್ಲ. ಮಧ್ಯಾಹ್ನದ ಸಮಯದೊಳಗೆ ಲಿಂಗ ಪೂಜೆಯನ್ನು ಮುಗಿಸಿಕೊಂಡು ಪ್ರಸಾದವನ್ನ ಮಾಡಿ ಬಸವಣ್ಣ ಮಹಾಮನಿ ಒಳಗೆ ವಿಶ್ರಾಂತಿ ತೆಗೆದುಕೊಳ್ಳಕತ್ತಿದ್ರಂತ. ಆ ಸಮಯದೊಳಗ ಆ ಬಸವಣ್ಣನ ಮಹಾಮನೆಗೆ ಮಧ್ಯಾಹ್ನದ ಸಮಯದೊಳಗೆ ಒಬ್ಬ ಜಂಗಮ ಬಂದ್ರಂತ ಪ್ರಸಾದಕ್ಕೆ. ಈ ಕಡೆ ಲಕ್ಷ್ಯ ಕೊಡ್ರವ, ಮಾತಾಡಬೇಡ್ರಿ, ಈ ಕಡೆ ಕೇಳ್ರಿ, ಭಾಳ ಚಂದ ಐತಿ. ಯಾವಾಗ ಬಸವಣ್ಣ ವಿಶ್ರಾಂತಿ ಮಾಡಾಕತ್ತಿದ್ರು, ಒಬ್ಬ ಜಂಗಮರು ಹಸಿದುಕೊಂಡು ಗೆಸಿ ಬಸವಣ್ಣನವರ ಮಹಾಮನೆಯ ಬಾಗಿಲ ಮುಂದೆ ಬಂದ್ರಂತ. ಅಲ್ಲೇನು ದ್ವಾರಪಾಲಕರಂತ ಇರ್ತಾರಲ್ಲ, ಅವರು ಜಂಗಮರನ್ನ ಬಿಡ್ಲಿಲ್ಲ ಒಳಗ. ಬಸವಣ್ಣನವರು ಈಗ ತಾನೇ ಪೂಜೆ ಮುಗಿಸ್ಕೊಂಡು ಪ್ರಸಾದ ಮಾಡಿ ವಿಶ್ರಾಂತಿ ತೆಗೆದುಕೊಳ್ಳಕತ್ತಾರಪ್ಪ ಅಣ್ಣನವರು ಬಸವಣ್ಣನವರು, ನೀವು ಆಮೇಲೆ ಬರ್ರಿ ಅಂತ ಹೇಳಿ ದ್ವಾರಪಾಲಕರು ಆ ಜಂಗಮರಿಗೆ ವಾಪಸ್ ಕಳಿಸ್ಬಿಡ್ತಾರೆ. ವಾಪಸ್ ಕಳಿಸ್ಬಿಟ್ರು. ವಾಪಸ್ ಕಳಿಸಿದ ಮೇಲೆ ಬಸವಣ್ಣ ಏನು ಒಳಗ ವಿಶ್ರಾಂತಿ ತಗೊಳಕತ್ತಿದ್ರಲ್ಲ, ಇಲ್ಲಿ ಮನೆಯೊಳಗ ನೀಲಾಂಬೆ ಅವರು ಪತ್ನಿ ಏನ್ ಮಾಡಕತ್ತರು ಬಹಳ ತನ ಸಮಯದವರೆಗೆ ನೋಡಿದ್ರು. ಬಸವಣ್ಣ ಒಟ್ಟ ಎದ್ದೇ ಬರ್ಲಿಲ್ಲ. ಬಸವಣ್ಣ ಎದ್ದು ಬರ್ಲಾರ್ದನ್ನ ನೋಡಿ ನೀಲಾಂಬಿಕೆ ಅವ್ರು ಅಂತಾರ, ಬಸವಣ್ಣ ಇನ್ನೂ ಬರ್ಲಿಲ್ಲ ಅಂತಂದ್ರ ಅವರು ಮಲ್ಕೊಂಡರ ವಿಶ್ರಾಂತಿ ಮಾಡಾಕತ್ತಾರ ಖರೆ, ಆದ್ರೆ ಇನ್ನೂ ಬರ್ಲಿಲ್ಲಲ್ಲ, ಇಲ್ಲಿವರೆಗೂ ಮಕ್ಕೊಂತಿದ್ದಿಲ್ಲ ಯಾವತ್ತವರು, ಸದಾಕಾಲ ಒಂದಿಟ್ಟು ವಿಶ್ರಾಂತಿ ತಗೊಂಡು ಮತ್ತೆ ಎದ್ದು ಬರ್ತಿದ್ರು, ಇನ್ನೂ ಮಲ್ಕೊಂಡಾರ ಅಂತಂದ್ರ ಯಾಕೆ ಇನ್ನೂ ಬರ್ಲಿಲ್ಲ ಅಂತೇಳಿ ನೀಲಾಂಬಿಕೆ ಅವರು ವಿಚಾರ ಮಾಡಿ ಅಲ್ಲಿರುವಂತ ಚನ್ನ ಬಸವಣ್ಣನನ್ನ ಕರೆದ್ರಂತ. ಚನ್ನ ಬಸವಣ್ಣನನ್ನ ಕರೆದು, ಯಾಕೋ ಅಣ್ಣನವರು ಬಸವಣ್ಣನವರು ನಿಮ್ಮ ಮಾವನವರು ಒಳಗಡೆ ಮಲ್ಕೊಂಡಾರ, ಹೋಗಿ ಒಂದಿಷ್ಟು ವಿಚಾರ ಮಾಡ್ರಿ ಅಂತ ಹೇಳಿದಾಗ ಚನ್ನ ಬಸವಣ್ಣ ಒಳಗೆ ಹೋಗಿ ನೋಡಿದ್ರಂತ. ಒಳಗೆ ಹೋಗಿ ನೋಡಿದಾಗ ಬಸವಣ್ಣನವರು ಒಂದಿಟ್ಟು ಎಬಸ್ಬೇಕಂತೇಳಿ ಚನ್ನ ಬಸವಣ್ಣನವರು ಹೆಬಸಿದ್ರಂತೆವ. ಬಸವಣ್ಣನ ಪ್ರಾಣನೇ ಹೋಗಿತ್ತು. ಬಸವಣ್ಣನ ಪ್ರಾಣ ಹೋಗಿದ್ರು ನೋಡಿ ಚನ್ನ ಬಸವಣ್ಣವರು ವಿಚಾರ ಮಾಡಿದ್ರಂತ, ಏನಿದು ಆಶ್ಚರ್ಯ, ಅಣ್ಣನವರು ಬಸವಣ್ಣನವರು ವಿಶ್ರಾಂತಿಗಾಗಿ ಮಲ್ಕೊಂಡಾರಂತಂದ್ರ ಪ್ರಾಣನೇ ಹೋಗ್ಯಾದ ಅಂತಂದ್ರ ಇದಕ್ಕೇನು ಉದ್ದೇಶ ಇರಬೇಕು, ಏನು ಕಾರಣ ಇರಬೇಕು ಅಂತ ತಿಳ್ಕೊಂಡು ಚನ್ನ ಬಸವಣ್ಣನು ಹೊರಗೆ ಬಂದು ದ್ವಾರಪಾಲಕರಿಗೆ ಕೇಳಿದ್ರಂತ, ಯಾರಾದರೂ ಮನೆಗೆ ಜಂಗಮರು ಬಂದಿದ್ರ ಅಂತ.
ಅಲ್ಲಿರುವಂತ ದ್ವಾರಪಾಲಕರು ಹೇಳಿದ್ರಂತ, ಚನ್ನಬಸವಣ್ಣನವರೇ, ಮಧ್ಯಾಹ್ನದ ಸಮಯದೊಳಗೆ ಬಸವಣ್ಣನವರು ಮಲ್ಕೊಂಡಿದ್ರು ಅಣ್ಣವರು, ಹಾಗಾಗಿ ಆಮೇಲೆ ಬರ್ರಿ ಅಂತ ಹೇಳಿ ನಾವು ಆ ಜಂಗಮರು ಬಂದಿದ್ರು, ಅವ್ರನ್ನ ವಾಪಸ್ ಕಳಿಸಿವಿ ಅಂತಂದಾಗ ಚನ್ನ ಬಸವಣ್ಣನು ವಿಚಾರ ಮಾಡಿದ್ರಂತ, ಬಸವಣ್ಣ ಜಂಗಮ ಪ್ರೇಮಿಯಾಗಿದ್ದ, ಬಸವಣ್ಣನ ಮೇಲೆ ಇರುವಂತ ಎಂತ ಜಂಗಮರ ಮೇಲೆ ಪ್ರೀತಿ ಇತ್ತು ಅನ್ನೋ ವಿಶ್ವಾಸದಿಂದ ಚನ್ನ ಬಸವಣ್ಣರು ವಿಚಾರ ಮಾಡಿ ಎಲ್ಲಿ ಜಂಗಮರು ಹೋಗಿದ್ರಲ್ಲವ ಅವ್ರನ್ನ ಹುಡುಕ್ಯಾಡಿಕೊಂಡು ಕರ್ಕೊಂಡು ಬರಬೇಕಂತ ಆದೇಶ ಮಾಡಿದ. ಅಲ್ಲಿ ಹೋಗಿ ಕರ್ಕೊಂಡು ಬರೋದಕ್ಕಾಗಿ ಹೋದ್ರು. ಆ ಹೋಗಿರುವಂತ ಜಂಗಮನನ್ನ ಕರ್ಕೊಂಡು ಬಂದ್ರಂತ. ಜಂಗಮರನ್ನ ಕರ್ಕೊಂಡು ಬಂದು ಬಸವಣ್ಣನ ಮುಂದೆ ಬಂದ ತಕ್ಷಣವೇ ಹೋಗಿರುವಂತ ಪ್ರಾಣ ಮತ್ತೊಮ್ಮೆ ಬದುಕಿ ಬರ್ತಾರಂತ ಬಸವಣ್ಣನವರು. ಯಾಕಿದನ್ನು ಹೇಳಿದ್ದೀನಂತಂದ್ರ, ಯಾವಾಗ ಜಂಗಮರು ಹೋದಾಗ ಅವರ ಆತ್ಮ ಜಂಗಮನಿಂದ ಬೆನ್ನತ್ತಿ ಹೋಗಿತ್ತಂತ, ದೇಹ ಮಾತ್ರ ಅಲ್ಲಿ ಉಳಿದಿತ್ತಂತ. ಎಂಥ ಜಂಗಮ ಪ್ರೇಮಿಗಳಾಗಿರ್ಬೇಕು ಬಸವಣ್ಣನವರು. ಜಂಗಮ ಪ್ರೇಮಿಗಳಾಗಿದ್ರಲ್ಲ, ಹಾಗಾಗಿ ಪ್ರತಿನಿತ್ಯದಲ್ಲಿ ಕೂಡ ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರನ್ನ ಪ್ರಸಾದ ಮಾಡಿಸ್ತಿದ್ರು ಅನ್ನುವಂಥದ್ದು ಇತಿಹಾಸವನ್ನ ನಾವೆಲ್ಲ ಕೇಳ್ತೀವಿವ.